ಆಕಾಶವಾಣಿ. ಈಗ ಚಿಂತನ ಪ್ರೊಫೆಸರ್ ಜಿ ಶರಣಪ್ಪ ಅವರಿಂದ.
ಒಳ್ಳೆಯವರನ್ನಾಗಿ ಮಾಡುವುದು ನಮ್ಮ ನಾಲಿಗೆಯೇ, ಕೆಟ್ಟವರನ್ನಾಗಿ ಮಾಡುವುದು ನಮ್ಮ ನಾಲಿಗೆಯೇ. ಶಬ್ದ ಮೂಡಿಸುವುದು ನಾಲಿಗೆಯೇ, ನಿಶ್ಶಬ್ದ ಮೂಡಿಸುವುದು ನಾಲಿಗೆಯೇ. ಎಲ್ಲಿ ನಾಲಿಗೆ ನಮ್ಮ ಕಟ್ಟನ್ನು ಮೀರಿ ಹೊರಬರುತ್ತದೋ ಅಲ್ಲಿ ನಮ್ಮ ಯೋಚನೆಗಳು ಸಾಯುತ್ತವೆ. ಯೋಚನೆಗಳು ಸೃಷ್ಟಿಯ ಅಲೆಗಳಾಗಿ ಮಾರ್ಪಡುವುದು ಮೌನದಲ್ಲಿ. ಮೌನಕ್ಕೆ ಅರ್ಥವಿರುತ್ತದೆ, ಶಬ್ದಕ್ಕೆ ಬರೀ ಧ್ವನಿ. ನಾವು ಬಾಹ್ಯ ಲೋಕದಲ್ಲಿ ಕಾಣುವ ಸಾಹಿತ್ಯದ ಸಾಲಾಗಲಿ, ವಿಜ್ಞಾನದಿಂದ ಹೊರಬಂದಿರುವ ಅನೇಕ ಸಲಕರಣೆಗಳಾಗಲಿ, ಕಲಾತ್ಮಕ ವಸ್ತುಗಳಾಗಲಿ, ಸಂಗೀತ ಸಂಪದಗಳೆಲ್ಲ ಮೂಡಿಬರುವುದು ಮೌನದ ಗರ್ಭದಲ್ಲಿ. ಹುತ್ತ ಕಟ್ಟದ ಚಿತ್ತ ಮತ್ತೆ ಕೆತ್ತೀತೇನು ಪುರುಷೋತ್ತಮನ ಅಂಥ ದಿವ್ಯ ರೂಪ ರೇಖೆ ಎಂದು ಅಡಿಗರು ಮೌನದ ಮಹತ್ತನ್ನು ಎತ್ತಿ ತೋರಿಸುತ್ತಾರೆ. ಮೌನದಿಂದ ಮೂಡಿದ ಸೌಂದರ್ಯವೆಲ್ಲವೂ ಶಾಶ್ವತ. ಯೋಚನಾರಹಿತ ನಾಲಿಗೆಯಿಂದ ಹೊರಬಂದ ಶಬ್ದವೆಲ್ಲವೂ ಅಶಾಶ್ವತ. ಗ್ರಂಥಾಲಯಗಳಲ್ಲಿನ ಗ್ರಂಥಗಳ ಸಾಲೆಲ್ಲವೂ ಅರಳಿ ನಿಂತಿರುವುದು ಮೌನಿಯ ಸಾಧನೆಯಿಂದ. ಮನುಷ್ಯ ಹಕ್ಕಿಯಂತೆ ಹಾರಬಲ್ಲ, ಮೀನಿನಂತೆ ಈಜಬಲ್ಲ. ಈ ಹಾರಲಿಕ್ಕೆ ಬಳಸುವ ಸಾಧನ ಮೂಡಿ ನಿಂತಿರುವುದು ಮೌನದಲ್ಲಿ. ಈ ಲೋಕದಾಚೆಗಿರುವ ಅನೇಕ ವಸ್ತುಗಳನ್ನು ಮಾನವ ಕಂಡುಕೊಂಡ. ಈ ಕಂಡುಕೊಳ್ಳುವಿಕೆಯೆಲ್ಲ ಆಗಿರುವುದು ಮೌನದಲ್ಲಿ. ಗೌತಮ ಬುದ್ಧನು ಜ್ಞಾನ ಸಂದೇಶವನ್ನು ಪಡೆದದ್ದು ತನ್ನ ಗಾಢ ಮೌನದಲ್ಲಿ. ಇಡೀ ಹಿಂದೂ ಧರ್ಮದ ತಿರುಳನ್ನ ವೈಜ್ಞಾನಿಕವಾಗಿ ಗ್ರಹಿಸದ ವಿವೇಕಾನಂದರು ಗ್ರಹಣ ಶಕ್ತಿ ಎಲ್ಲವೂ ನಿಂತದ್ದು ಮೌನದಲ್ಲಿ. ಮೌನರಹಿತ ಯೋಜನಾ ಮಾತು ನಾಶಕ್ಕೆ ಮಾತ್ರ. ಟಿ ಗ್ರೇ ಎನ್ನುವ ಹೆಸರು ವೈದ್ಯಕೀಯ ಶಾಸ್ತ್ರದಲ್ಲಿ ಬಹಳ ಮಹತ್ತರವಾದದ್ದು. ತಾಯಿಯ ಗರ್ಭದಲ್ಲಿ ಮಗು ಹೇಗೆ ಬೆಳೆಯುತ್ತದೆ ಎನ್ನುವ ವಿಚಾರದಲ್ಲಿ ಅವನು ಮಾಡಿರುವ ವೈಜ್ಞಾನಿಕ ಅಳತೆ ಅವಿಸ್ಮರಣೀಯ. ಟಿ ಗ್ರೇ ತಾನು ಮನಸಾರೆ ಒಬ್ಬಳನ್ನು ಪ್ರೇಮಿಸಿ ಮದುವೆಯಾಗುತ್ತಾನೆ. ಆಕೆ ಒಂದು ತಿಂಗಳ ಗರ್ಭಿಣಿಯಾಗಿದ್ದಾಗ ಆಕೆಯನ್ನು ವಾಯುವಿಹಾರಕ್ಕೆಂದು ಊರ ಹೊರವಲಯದಲ್ಲಿದ್ದ ಒಂದು ದೊಡ್ಡ ಗುಡ್ಡವನ್ನು ಹತ್ತಿಸಿ ಅದರ ಒಂದು ಗವಿಯ ಒಳಗಡೆ ತನ್ನ ಹೆಂಡತಿಯ ಸಂಗಡ ಹೋಗಿ ಗರ್ಭದಲ್ಲಿ ಮಗು ಹೇಗೆ ಬೆಳೆಯುತ್ತದೆ ಎನ್ನುವ ಮನದಾಳದ ಕಾತರದಲ್ಲಿ ಅವಳನ್ನು ಕತ್ತರಿಸಿ ಆಕೆಯ ಗರ್ಭವನ್ನು ತೆಗೆದು ಆ ಗವಿಯಲ್ಲಿ ಏಕಾಂಗಿಯಾಗಿ ಕಾರ್ಗತ್ತಲಲ್ಲಿ ಉರಿಯುವ ದೀಪದ ಬೆಳಕಿನಲ್ಲಿ ಪ್ರತಿಯೊಂದು ನರಗಳನ್ನು ಕತ್ತರಿಸಿ ಮಾಂಸವನ್ನು ಬಗೆದು ಬೆಳವ ಭ್ರೂಣದ ಅಧ್ಯಯನ ನಡೆದದ್ದು ಮೌನದಲ್ಲೇ. ಇದೇ ರೀತಿ ಏಳು ಜನರನ್ನು ಮದುವೆಯಾಗಿ ಕತ್ತರಿಸಿ ಹಬ್ಬಿಸಿರುವ ಅವನ ವೀಕ್ಷಣೆ ನಡೆದದ್ದೆಲ್ಲವೂ ಮೌನದಲ್ಲೇ. ಅನುಮಾನ ಬಂದ ಸರ್ಕಾರ ಅವನನ್ನು ಹಿಂಬಾಲಿಸಿ ಗವಿಬೊಕ್ಕು ನೋಡಿದಾಗ ರಾಶಿ ರಾಶಿ ಮೂಳೆಗಳ ಪಕ್ಕ ಏಕಾಂಗಿಯಾಗಿ ಕೂತು ಏನನ್ನೋ ದಾಖಲಿಸುತ್ತಿದ್ದ. ಕಾನೂನಿಗೆ ಅನುಗುಣವಾಗಿ ಅವನಿಗೆ ಮರಣದಂಡೆಯಾಗುತ್ತದೆ. ಆದರೆ ಅವನು ಬಿಟ್ಟು ಹೋಗಿರುವ ಅವನ ಜ್ಞಾನ ವೈದ್ಯಕೀಯ ಲೋಕದಲ್ಲಿ ವಿಸ್ಮಯಕಾರಿ ಪರಿಕಲ್ಪನೆ. ನಡೆದದ್ದೆಲ್ಲ ಮೌನದಲ್ಲಿ. ನಮ್ಮ ಯೋಚನೆಗೆ ಬೆಳಕು ಬರುವುದು ಮೌನದಲ್ಲಿ. ಲೋಕದ ಅದ್ಭುತ ಕೃತ್ಯಗಳೆಲ್ಲ ನಡೆಯುವುದೇ ಮೌನದಲ್ಲಿ. The unspoken word never does any harm. ಹೊರಬಂದ ಮಾತನ್ನು ಮತ್ತೆ ಒಳತಳ್ಳುವ ಸಾಧನವಿಲ್ಲ. ಮೌನ ಎಂದರೆ ಧ್ಯಾನ. ಮೌನ ಅಂದರೆ ಏಳ್ಗೆ ಮತ್ತು ಒಪ್ಪಿಗೆ. ಖಾಲಿ ಕೊಡ ಮಾತ್ರ ಶಬ್ದ ಮಾಡುತ್ತದೆ, ತುಂಬಿದ ಕೊಡ ಶಬ್ದ ಮಾಡುವುದಿಲ್ಲ. ತುಂಬಿ ನಿಂತ ಮನುಷ್ಯನ ಯೋಚನೆಗಳು ಮಾತ್ರ ಉತ್ಪಾದನೆ ಕೆಲಸ ಮಾಡುತ್ತವೆ. ಮೌನದ ಸೃಷ್ಟಿಯಲ್ಲಿ ಕಲೆ ಅರಳುತ್ತದೆ. ಸೃಷ್ಟಿ ಕಾರ್ಯಗಳೇಕೆ ಪವಿತ್ರ ಪ್ರೇಮದ ಮನಸ್ಸುಗಳು ಮಿಲನವಾಗಿರುವುದೆಲ್ಲ ಮೌನದಲ್ಲೇ. ರಾಜಾರಾವ್ ಮೌನದ ಮಹತ್ತನ್ನ ವರ್ಣಿಸುತ್ತಾ ಹೇಳುತ್ತಾರೆ, "She seems to speak through her eyes" ಎಂದು. ಅವಳು ಕಣ್ಣಲ್ಲೇ ಮಾತನಾಡುತ್ತಿರುವಳೇನೋ ಅನ್ನುವ ಹಾಗೆ ಕಾಣುತ್ತಿದ್ದಳು ಎಂದು. ಪ್ರೇಮಿಗಳ ಮಾತೆ ಮೌನದಲ್ಲಿರುತ್ತದೆ. ಮರ್ಚೆಂಟ್ ಆಫ್ ವೆನಿಸ್ ನಾಟಕದಲ್ಲಿ ಪೋರ್ಷಿಯ ತನ್ನ ಪ್ರಿಯಕರನ ಹತ್ತಿರ ಸಮೃದ್ಧವಾಗಿ ಮಾತನಾಡಬೇಕೆನ್ನುವ ತವಕ. ಆದರೆ ಅವಳು ಪ್ರೇಮಿ, ಅದರಲ್ಲೂ ಹೆಣ್ಣು. ಮೌನವರಿತ ಆ ಹೆಣ್ಣು ತನ್ನ ಭಾವನೆಗಳನ್ನು ತನ್ನ ಇನಿಯನ ಮುಂದೆ ಹೊರಹಾಕಲಾರದೆ ತನ್ನಷ್ಟಕ್ಕೇ ತಾನು ಹೇಳಿಕೊಳ್ಳುತ್ತಾಳೆ. "A maiden hath no tongue but thought" ಎಂದು. ಕನ್ಯೆಗೆ ಯೋಚನೆಯೇ ಇರುತ್ತದೆಯೇ ಹೊರತು ನಾಲಿಗೆ ಇಲ್ಲ ಎನ್ನುತ್ತಾಳೆ. ಮೌನವೇ ಆಭರಣವೆನ್ನುತ್ತಾನೆ ಮತ್ತೊಬ್ಬ ಕವಿ. ಕಳವಳವ ನೀಗಿಬಿಡು, ತಳಮಳವ ದೂರವಿಡು, ಕಳೆ ತಳ್ಳು ಗಲಭೆ ಗಾಬರಿಯ ಮನದಿಂದ. ಅಲೆದಾಡುತ್ತಿರೆ ದೀಪ ಕಣ್ಣ ಗುರಿ ತಪ್ಪುವುದು, ತಿಳಿ ತಿಳಿವು ಶಾಂತಿಯಲಿ. ಮಂಕುತಿಮ್ಮ.
ಇದುವರೆಗೆ ಪ್ರೊಫೆಸರ್ ಜಿ ಶರಣಪ್ಪ ಅವರಿಂದ ಚಿಂತನ ಕೇಳುತ್ತಿದ್ದೀರಿ. ಕಾರ್ಯಕ್ರಮ ಆಕಾಶವಾಣಿ ಬೆಂಗಳೂರು ಕೇಂದ್ರದ ಕೊಡುಗೆ.